ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಎಲ್ಲ ಪತ್ರಿಕೆಗಳನ್ನು ತೆಗೆದುಕೊಂಡು ನಾನು ಬಂದಿದ್ದೇನೆ. ಇದು ಸುದ್ದಿಗಳ ಮೇಲಿನ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ಹೆಕ್ಕುವ ಯತ್ನ. ಮಾಧ್ಯಮಗಳಲ್ಲಿ ಸುದ್ದಿ ಹೇಗೆ ಬಂದಿದೆ, ಯಾವುದು ಸುದ್ದಿ ಯಾವುದು ಸುದ್ದಿ ಅಲ್ಲ ಅನ್ನೋದ್ರ ಬಗ್ಗೆ ನನ್ನ ಪತ್ರಿಕೋದ್ಯಮದ ಅನುಭವದ ಮೂಸೆಯಲ್ಲಿ ಇದನ್ನು ಹಾಕಿ ಕಂಡುಕೊಂಡದ್ದನ್ನು ತಮಗೆ ತಲುಪಿಸುವ ಯತ್ನ. ಸೊ ಇವತ್ತಿನ ಪತ್ರಿಕೆಗಳು ಬಹಳ ಮುಖ್ಯವಾಗಿ ಇವತ್ತು ವಿಜಯವಾಣಿ ನನ್ನ ಮುಂದೆ ಇದೆ. ಪತ್ರಿಕೆ ಮೊದಲ ಹೆಡ್ಲೈನ್ ಸುದ್ದಿ, ಜನತಾ ಲಾಕ್ಡೌನ್, ಸ್ಥಳೀಯರು ವರ್ತಕರು ಸಂಘಟನೆಗಳಿಂದ ಸ್ವಯಂ ಪ್ರೇರಿತ ಬಂದ್, ರಾಜ್ಯದ ಹಲವೆಡೆ ಮಾರುಕಟ್ಟೆಗಳಲ್ಲಿ ಸೀಮಿತ ಅವಧಿಯ ವಹಿವಾಟು. ಕಾಂಗ್ರೆಸ್ ಹೊಸ ಅಧ್ಯಾಯ, ಡಿಕೆ ಶಿವಕುಮಾರ್ ಪದಗ್ರಹಣ, ಒಗ್ಗಟ್ಟಿನ ಮಂತ್ರಪಠಣ, ವರ್ಕ್ ಫ್ರಮ್ ಹೋಮ್ ಮುಂದುವರಿಕೆ, ಹೀಗೆ ಹಾಗೆಯೇ SC SC ಮೀಸಲು ಹೆಚ್ಚಳಕ್ಕೆ ಶಿಫಾರಸು, ಸಿಎಂಗೆ ಆಯೋಗದ ವರದಿ ಅನ್ನುವ ಸುದ್ದಿ ಇದೆ. ಹಾಗೆಯೇ ಪ್ರಜಾವಾಣಿಯಲ್ಲಿ ಮೊದಲ ಹೆಡ್ಲೈನ್ ಸುದ್ದಿ, 39,000 ಕೋಟಿ ಮೌಲ್ಯದ ಯುದ್ಧೋಪಕರಣ ಖರೀದಿಗೆ ಅನುಮೋದನೆ, ಸೇನೆಗೆ ಶಸ್ತ್ರಾಸ್ತ್ರ ಬಲ, ಪಕ್ಷ ಅಧಿಕಾರಕ್ಕೆ ತರಲು ಮೆಟ್ಟಿಲಾಗುವೆ ಡಿಕೆಶಿ. ಹಾಗೆಯೇ ಈ ಇಂಗ್ಲೀಷ್ ಪತ್ರಿಕೆಗಳಲ್ಲೂ ಕೂಡ Indian Express, not to shop for Sukhoi MiGs, ಹಾಗೆಯೇ ಹೊಸದು ಏನು 39,000 ಕೋಟಿ ರೂಪಾಯಿ ಯುದ್ಧೋಪಕರಣ ಖರೀದಿಗೆ ಸಂಬಂಧಪಟ್ಟ ಸುದ್ದಿ ಇದು. CBI case could crush GVK group as airport vertical its holy grail. Panel recommended rising quota for SC/ST by 2%. Contract docs from on steel despite thing. So ಹಾಗೆಯೇ ಹಿಂದೂ ಪತ್ರಿಕೆ ಕೂಡ ಮೊದಲನೇ ಹೆಡ್ಲೈನ್ ಸುದ್ದಿ, MOD approves 33 new fighter jets in deals worth 38,900 crore. India loses jurisdiction over Italian marine case. Home isolation for asymptomatic patient aged less than 50. 3 policemen held in Tamil Nadu custodial deaths. India's trade deficit with China dips to 48.66 billion. So ಹೀಗೆ ಹಲವು ಸುದ್ದಿಗಳಿವೆ. ನಾನು ಇವತ್ತು ಬಹಳ ಪ್ರಮುಖವಾಗಿ ಮಾತನಾಡ್ತಾ ಇರುವುದು ಒಂದು ಸುದ್ದಿ ಬಗ್ಗೆ, ಅದು ಡಿಕೆ ಶಿವಕುಮಾರ್ ಅವರ ಪದಗ್ರಹಣದ ವರದಿಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಒಂದು ಬಹಳ ಸ್ಪಷ್ಟವಾಗಿ ಕಳೆದ ನಿನ್ನೆಯಿಂದ ಅನ್ನಿಸ್ತಾ ಇರುವುದು, ಡಿಕೆ ಶಿವಕುಮಾರ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದು ಮಾತ್ರ ಅಲ್ಲ, ಮಾಧ್ಯಮವನ್ನು ಗೆದ್ದಿದ್ದಾರೆ ಅಂತ. ಹೇಗೆ ಗೆದ್ದರು ಮಾತನಾಡಲೇಬೇಕು. ಮಾಧ್ಯಮಗಳು ಹೇಗೆ ಡಿಕೆ ಪರವಾಗಿ ಮಾತನಾಡೋದಕ್ಕೆ ಪ್ರಾರಂಭಿಸಿದವು ಮಾತಾಡಲೇಬೇಕು. ಯಾಕೆಂದರೆ ಹೆಚ್ಚು ಕಾಲ ಆಗಿಲ್ಲ, ಇಡೀ ಮಾಧ್ಯಮ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಇತ್ತು. ಅವರು ಇನ್ಕಮ್ ಟ್ಯಾಕ್ಸ್ ED ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಷ್ಟದಲ್ಲಿ ಇದ್ದಾಗ ಮಾತ್ರ ಅಲ್ಲ, ಅದಕ್ಕೂ ಮೊದಲಿಂದ. TV9 ಅದೇ ಡಿ.ಕೆ. ಶಿವಕುಮಾರ್ ಮೇಲೆ ಹಲವು ವಿಶೇಷ ವರದಿಗಳನ್ನು ಮಾಡ್ತು. ಕನಕಾಸುರ ಅಂತ ಯಾವ ಪತ್ರಿಕೋದ್ಯಮವೂ ಕೂಡ ಈ ರೀತಿಯ ಶಬ್ದಗಳನ್ನು ಬಳಸಿ ಒಬ್ಬ ರಾಜಕಾರಣಿಯ ಮಾನಹರಣ ಮಾಡಬಾರ್ದು ಅಂತ ಬಯಸಿ ನಂಬುವನು ನಾನು. ಆದರೆ ಇವತ್ತು ಅದೇ TV9 ಸಂಪೂರ್ಣವಾಗಿ ಡಿ.ಕೆ. ಶಿವಕುಮಾರ್ ಪರವಾಗಿದೆ. ಅಲ್ಲಿಯ ದೊಡ್ಡ ದೊಡ್ಡ ಆ್ಯಂಕರ್ಗಳು ಡಿ.ಕೆ. ಶಿವಕುಮಾರ್ ಅವ್ರನ್ನ ಮನಸ್ಸು ಇಚ್ಛೆ ಹೊಗಳ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು TV9 ಗೆದ್ದಿದ್ದಾರೆ. ಹಾಗೆ ಉಳಿದ ವಾಹಿನಿಗಳು ಕೂಡ ನಿನ್ನೆ ಸಂಪೂರ್ಣವಾಗಿ ಡಿ.ಕೆ. ಶಿವಕುಮಾರ್ ಅವರ ಪದಗ್ರಹಣದ ವರದಿಗಳನ್ನು ಬಿತ್ತರಿಸಿದವು. ಸೊ ಈ ಎಲ್ಲ ವಾಹಿನಿಗಳನ್ನ, ಉಳಿದ ವಾಹಿನಿಗಳನ್ನು ಕೂಡ ಡಿ.ಕೆ. ಶಿವಕುಮಾರ್ ಗೆದ್ದರು. ಇದು ಹಲವು ಪ್ರಶ್ನೆಗಳನ್ನು ಹುಟ್ಟು ಹಾಕುತ್ತೆ, ಹಲವು ರೀತಿಯ ಉತ್ತರಗಳನ್ನ ಕೊಡುತ್ತೆ. ಸೊ ಹೇಗೆ ಕವರ್ ಮಾಡಿದ್ದಾರೆ ಅನ್ನೋದನ್ನು ಫಸ್ಟ್ ನಾವು ನೋಡೋಣ. ಪ್ರಜಾವಾಣಿ, ಪಕ್ಷ ಅಧಿಕಾರಕ್ಕೆ ತರಲು ಮೆಟ್ಟಿಲಾಗುವೆ ಡಿ.ಕೆ.ಶಿ. ನನಗೂ ಯಾರು ಎಷ್ಟೇ ತೊಂದರೆ ಕೊಡಲಿ, ಆಮಿಷ ಒಡ್ಲಿ, ಕೇಸ್ ಹಾಕಲಿ, ಜೈಲಿಗೆ ಹಾಕಲಿ, ಯಾವುದಕ್ಕೂ ನಾನು ಬೆದರುವುದಿಲ್ಲ. ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರುವುದೇ ನನ್ನ ಗುರಿ. ಅದಕ್ಕಾಗಿ ವಿಧಾನಸೌಧ ಮೆಟ್ಟಿಲ ಕಲ್ಲಾಗುತ್ತೇನೆ. ಎಷ್ಟು ಎಮೋಷ್ನಲ್ ನೋಡಿ, ನೋಡಿದ ಕಡ ಅಬ್ಬ ಹಬ್ಬ ಅನ್ನಿಸ್ಬಿಡ್ಬೇಕು. ಅಷ್ಟು ಅದ್ಭುತವಾಗಿ ವರದಿಯನ್ನು ಪ್ರಜಾವಾಣಿ ಬರೆದಿದೆ. ಹಾಗೆ ಆರನೇ ಪುಟದಲ್ಲಿ ಇನ್ನೊಂದು ವರದಿ ಕೂಡ ಇದೆ. ಅದು ಸುಮಾರು ಅರ್ಧ ಪೇಜಷ್ಟು ಇದೆ. ಈ ವರದಿಯಲ್ಲಿ ಮೋದಿಯಿಂದ ಬಲಿದಾನ ಸಾಧ್ಯವೇ? ಪದಗ್ರಹಣ ಸಮಾರಂಭದಲ್ಲಿ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಪ್ರಶ್ನೆ. ಮೈತ್ರಿಯಿಂದಾಗಿ ಸೋಲು ದಿನೇಶ್ ಗುಂಡೂರಾವ್, ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ, ಇನ್ನೊಂದು ಬಾಕ್ಸ್ ಸುದ್ದಿ. ಕಾರ್ಯಕ್ರಮದ ಅಚ್ಚುಕಟ್ಟು ವ್ಯವಸ್ಥೆ, ಇನ್ನೊಂದು ಹೊಗಳಿಕೆ ವರದಿ. ಸೊ ಹಾಗೆಯೇ ರಾಹುಲ್ ಗಾಂಧಿ ದೂರವಾಣಿ ಸಂದೇಶದಲ್ಲಿ ಏನು ಹೇಳಿದ್ರು? ಪಕ್ಷದಲ್ಲಿ ಎಲ್ಲರನ್ನು ಒಟ್ಟಾಗಿ ಕರೆದುಕೊಂಡು ಹೋಗುವ ಜವಾಬ್ದಾರಿ ನಿಮ್ಮ ಮೇಲಿದ್ದು ನೀವು ಇದನ್ನು ಮಾಡುವ ವಿಶ್ವಾಸವಿದೆ. ಕಾಂಗ್ರೆಸ್ ನಾಯಕ ದೂರವಾಣಿ ಸಂದೇಶದಲ್ಲಿ ಹೇಳಿದ್ದು ರಾಹುಲ್ ಗಾಂಧಿಯವರು. ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಆನ್ಲೈನ್ ಮೂಲಕ ಪದಗ್ರಹಣ ಕಾರ್ಯಕ್ರಮ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕವರೇಜನ್ನು ಕೊಟ್ಟಿದ್ದಾರೆ. ಇದಕ್ಕೂ ನಾನು ಹೇಳಿದ್ದು ಡಿ.ಕೆ. ಶಿವಕುಮಾರ್ ಮಾಧ್ಯಮಗಳನ್ನು ಗೆದ್ದಿದ್ದಾರೆ ಅಂತ. ಸೊ ವಿಜಯವಾಣಿ ಸಾಧಾರಣವಾಗಿ BJP ಪತ್ರಿಕೆ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಲ್ವ? ಹಾಂ, ಕನ್ಸಿಡರ್ ಏನು, BJP ಸಂಘ ಪರಿವಾರದ ತತ್ವಗಳನ್ನು ಪ್ರಚಾರ ಮಾಡೋದಕ್ಕೆ ಇದ್ದಂಥ ಪತ್ರಿಕೆ ವಿಜಯವಾಣಿ. ಈ ವಿಜಯವಾಣಿ ಹೆಡ್ಲೈನ್ಸ್ ನೋಡಿ, ಕಾಂಗ್ರೆಸ್ ಹೊಸ ಅಧ್ಯಾಯ, ಡಿ.ಕೆ. ಶಿವಕುಮಾರ್ ಪದಗ್ರಹಣ, ಒಗ್ಗಟ್ಟಿನ ಮಂತ್ರ ಪಠಣ ಅಂತ ಇದ್ದಾರೆ. ಹಾಗೆಯೇ ಫ್ರಂಟ್ ಪೇಜ್ನಲ್ಲಿ ಫೋಟೋ ಇದೆ. ಕಾಂಗ್ರೆಸ್ ನಾಯಕ ದಿನೇಶ್ ಗುಂಡೂರಾವ್ ಅವರು ಧ್ವಜ ನೀಡುವ ಮೂಲಕ KPCC ನೂತನ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಹಿರಿಯ ನಾಯಕರಾದ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal, Ishwar Khandre ಇನ್ನಿತರರು ಇದ್ದರು. ಇಲ್ಲಿ ನೋಡಿ, ಇದರ ಫಸ್ಟ್ ಪ್ಯಾರಾ ಹೀಗಿದೆ. ಸರಣಿ ಸೋಲಿನ ಸರಪಳಿಯ ಕೊಂಡಿ ಕಳಚಿ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರುವ ಸಂಕಲ್ಪ, ಒಗ್ಗಟ್ಟಿನಿಂದ ಸಾಗುವ ಮಂತ್ರ, ಮತ್ತೆಂದು ಮೈತ್ರಿಯ ಮಾತೆತ್ತದ ತಂತ್ರ, ವ್ಯಕ್ತಿ ಪೂಜೆ ಬಿಟ್ಟು ಪಕ್ಷ ಪೂಜೆಗೆ ಮಣೆ, ಸಾಮೂಹಿಕ ನಾಯಕತ್ವಕ್ಕೆ ಆದ್ಯತೆ, ಹೀಗೆ ಹಲವು ರೀತಿಯ ರಾಜಕೀಯ ತಂತ್ರಗಾರಿಕೆಗೆ KPCC ಹೊಸ ತಂಡದ ಪದಗ್ರಹಣ ಕಾರ್ಯಕ್ರಮ ಸಾಕ್ಷಿಯಾಯಿತು. ನೋಡಿ, ಎಷ್ಟು ಎಮೋಷ್ನಲ್ ಆಗಿ ಎಲ್ಲ ಕಾಂಗ್ರೆಸ್ ಪರವಾಗಿ, DKಶಿ ಪರವಾಗಿ ಬರೆದಿದ್ದಾರೆ. DKಶಿ ಅವರಿಗೆ ಕನಕಾಸುರ ಅಂದವರು, DKಶಿ ಕೋಟ್ಯಾಂತರ ರೂಪಾಯಿ ಹಣ ಹೊಡೆದಿದ್ದಾನೆ ಅಂದವರು, ಪ್ರತಿನಿತ್ಯ ಮಾನ ಹರಾಜು ಹಾಕ್ತಿದ್ದವರು, ಕಾಂಗ್ರೆಸ್ ಮಾನ ಹರಾಜು ಹಾಕ್ತಿದ್ದವರು, ಇವತ್ತು ಬೆಳಗ್ಗೆ ನೋಡಿದರೆ ಎಲ್ಲರೂ ಕೂಡ ಕಾಂಗ್ರೆಸ್ ಪರ ಇದ್ದಂಗೆ ಕಾಣುತ್ತೆ. ಎಲ್ಲ ಮಾಧ್ಯಮಗಳು ಕೂಡ DK ಪರವಾಗಿದ್ದಂಗೆ ಕಾಣುತ್ತೆ. ಸೊ ನೋಡಿದ್ರ ಮಧ್ಯೆ ಎಲ್ಲ DKಶಿ ಅವರ ಬಗ್ಗೆ ಇದೊಂದು ಹಾಕ್ತಾರೆ. DKಶಿ ರವಾನಿಸಿದ ಮೂರು ಸಂದೇಶಗಳು. ಜಗ್ಗುವ ಮಗ ಅಲ್ಲ, ನನ್ನ ರಾಜಕೀಯ ಮುಗುದೇ ಹೋಯಿತೆಂದರು ನನಗೆ ಯಾರು ಎಷ್ಟೇ ತೊಂದರೆ ಕೊಡಲಿ, ಆಮಿಷ ಒಡ್ಡಲಿ, ಕೇಸ್ ಹಾಕಲಿ, ಜೈಲಿಗೆ ಹಾಕಲಿ, ಯಾವುದಕ್ಕೂ ನಾನು ಬೆದರುವುದಿಲ್ಲ. ಈ DK Shivakumar ಜಗ್ಗುವ ಮಗ ಅಲ್ಲ. ಒಂದು, ಇದು ಒಂದನೇ ಸಂದೇಶ. ಎರಡನೇ ಸಂದೇಶ ವಿಜಯವಾಣಿ ಪ್ರಕಾರ ಸಾಮೂಹಿಕ ನಾಯಕತ್ವ, ವೈಯಕ್ತಿಕ ನಾಯಕತ್ವಕ್ಕಿಂತ ಸಾಮೂಹಿಕ ನಾಯಕತ್ವದ ಮೇಲೆ ನಂಬಿಕೆ ಇಟ್ಟವನು. ಜೊತೆಗೂಡುವುದು ಆರಂಭ, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವವನು ಮಾಡುವುದು ಯಶಸ್ಸು ಎಂಬುದು ನಂಬಿರುವವನು. ಇದು DKಶಿ ಅವರ ಎರಡನೇ ಸಂದೇಶ. ಮೂರನೇ ಸಂದೇಶ ಏನು? ಹೋಗುವವರು ಹೋಗಲಿ, BJP ಮುಕ್ತ ರಾಜ್ಯ ಮಾಡಲು ನಾವೆಲ್ಲ ಪ್ರತಿಜ್ಞೆ ಮಾಡಬೇಕಾಗಿದೆ. ಆಪರೇಷನ್ ಕಮಲದ ಮೂಲಕ ಹೋದವರು ಹೋಗುವವರು ಹೋಗಲಿ, ಸಂತೋಷದಿಂದ ಕಳಿಸಿಕೊಡುತ್ತೇನೆ. ಈ ಕಾರ್ಯಕರ್ತರಿಗೆ ಪಕ್ಷ ಕಟ್ಟುವ ಶಕ್ತಿ ಇದೆ ಅನ್ನುವ ಮಾತು. ಹೀಗೆ ಆ್ಯಕ್ಚುಲಿ ಭಾಳ ಒಳ್ಳೆ ಕವರೇಜನ್ನು DK ಅವರಿಗೆ ವಿಜಯವಾಣಿ ಕೂಡ ಕೊಟ್ಟಿದೆ. ಮತ್ತು ಇದು ಒಂದೇ ಅಲ್ಲ, ಒಳಗಡೆ ಕೂಡ ಪುಟಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ವರದಿಗಳು ಇವೆ. ಸೊ ಆಂಗ್ಲ ಪತ್ರಿಕೆಗಳು ಕೂಡ ಇದಕ್ಕೆ ಹಿಂದೆ ಬಿದ್ದಿಲ್ಲ. ಆಂಗ್ಲ ಪತ್ರಿಕೆಗಳಲ್ಲೂ ಕೂಡ DK Shivakumar ಅವರ ಏನು ಈ ಪದಗ್ರಹಣಕ್ಕೆ ಮಹತ್ವ ನೀಡಲಾಗಿದೆ. ಆದರೆ ಫ್ರಂಟ್ ಪೇಜ್ನಲ್ಲಿ ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಕಾಣ್ತಾ ಇಲ್ಲ, ಹಿಂದೂದಲ್ಲಾಗಲಿ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಆಗಲಿ ಒಳಗಡೆ ಒಳ್ಳೆ ಕವರೇಜ್ ಕೊಟ್ಟಿದೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, DK Shivakumar ಅವರು ಮಾಧ್ಯಮಗಳನ್ನು ಗೆದ್ದರು. ಇವು ಗೆದ್ದಿದ್ದು ಹೇಗೆ? ಇದ್ದಕ್ಕಿದ್ದಾಗೆ ಮಾಧ್ಯಮಗಳ ಪಾಲಿಗೆ ಖಳನಾಯಕರಾದಂಥ DK Shivakumar ಇವತ್ತು ನಾಯಕರಾದದ್ದು ಹೇಗೆ? ಖಳನಾಯಕ ಅಂತ ಪ್ರತಿಬಿಂಬಿಸಿದವರನ್ನೇ ನಾಯಕ ಅಂತ ಮಾಧ್ಯಮ ಬದಲಾಯಿಸುವುದರ ಹಿಂದೆ ಇದ್ದ ಮನಸ್ಸುಗಳು ಯಾವುದು? ಆ ಸಿದ್ಧಾಂತ ಯಾವುದು? ಅದರ ಜೊತೆಗೆ ಇವತ್ತು DK Shivakumar ಅವರನ್ನು ಖಳನಾಯಕ ಎಂದವರು ನಾಯಕ ಅಂತ ಹೇಳಿದ ಮನಸ್ಥಿತಿ ಇದೆಯಲ್ಲ, ಅದೇ ಮನಸ್ಥಿತಿ ಮೋದಿ ಅಮಿತ್ ಶಾ ಅವರನ್ನು ನಾಯಕ ಅಂತ ರೂಪಿಸಿದ್ದಲ್ವಾ? ಈ ಪ್ರಶ್ನೆಗಳನ್ನ ಇಟ್ಕೊಂಡು ಮಾತಾಡೋಣ. ಡಿಕೆ. ಶಿವಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ, ಎಸ್ಪೆಷಲಿ ಅವರ ಪದಗ್ರಹಣದ ಮಾತಾಡಿದ ಮೇಲೆ ಮಾಧ್ಯಮಗಳು ಸಾವಕಾಶವಾಗಿ ಡಿಕೆ ಅವರ ಪರವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದಕ್ಕೆ ಬೇಕಾದ ಕಾರ್ಯಾಚರಣೆಯನ್ನು ವ್ಯವಸ್ಥಿತವಾಗಿ ಡಿಕೆ. ಶಿವಕುಮಾರ್ ಮಾಡಿದ್ರು. ವೈಯಕ್ತಿಕ ಸಂಪರ್ಕ ಮಾಡಿದ್ರು, ಅವ್ರನ್ನ ಮಾತಾಡಿದ್ರು, ಎಲ್ಲ ಮಾಡಿದ್ರು. ಮಾಧ್ಯಮಗಳ ಮನಸ್ಥಿತಿ ಬದಲಾಗತೊಡಗಿತು ಅನ್ನೋದು ನಿಜ. ಹಾಗೆಯೇ ಈ ಒಂದು ನಿನ್ನೆ ನಡೆದಂಥ ಕಾರ್ಯಕ್ರಮದ ವಿಚಾರವನ್ನು ತೆಗೆದುಕೊಳ್ಳಿ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸತತವಾಗಿ ಜಾಹೀರಾತುಗಳನ್ನು ಕೊಡ್ತಾ ಬಂದರು. ನಾನು ನಿನ್ನೆ ಮಾತಾಡಿದೆ, ಈ ಸಂಭ್ರಮ ಬೇಕಿತ್ತ ಅನ್ನುವ ಪ್ರಶ್ನೆಯನ್ನು ನಾನು ನನಗೆ ಕೇಳಿಕೊಂಡಿದ್ದನ್ನು ಅವರಿಗೂ ಕೇಳಿದೆ. ಸತತವಾಗಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಒಂದು ಪೇಜು ಎರಡು ಪೇಜು ಏನೋ ಜಾಹೀರಾತನ್ನು ಕಾಂಗ್ರೆಸ್ ಪಕ್ಷ ಕೊಡತೊಡಗಿತ್ತು, ಅಥವಾ ಡಿಕೆ ವೈಯಕ್ತಿಕವಾಗಿ ಗೊತ್ತಿಲ್ಲ ನನಗೆ, ಅವರ ಸ್ನೇಹಿತರ ಹೆಸರಿನಲ್ಲ. ಸಾಧಾರಣ ಒಂದು ಫುಲ್ ಪೇಜಿಗೆ ಈಗ 10 ಲಕ್ಷ ರೂಪಾಯಿ ಮೇಲೆ ಇರ್ಬೋದು ಒಂದು ಪತ್ರಿಕೆ ಅಂತ ನಂಬ್ಕೊಂಡಿದ್ದೆ ನಾನು. ಸೊ ಜಾಹೀರಾತು ಜೊತೆಗೆ ಸುದ್ದಿಯ ರೂಪದಲ್ಲಿ ಜಾಹೀರಾತು ಬರೋದಕ್ಕೆ ಪ್ರಾರಂಭ ಮಾಡ್ತು. ಅದು ಪ್ರಜಾವಾಣಿ ಕೂಡ ಬಿಟ್ಟಿಲ್ಲ, ಎಲ್ಲ ಪತ್ರಿಕೆಗಳು ಕೂಡ ಡಿಕೆ ಮೇಲೆ ಎರಡೆರಡು ಪೇಜು ಮೂರು ಮೂರು ಪೇಜನ್ನು ಪ್ರಕಟ ಮಾಡೋದು. ಇದಕ್ಕೂ ಕೂಡ ಅತಿ ಹೆಚ್ಚಿನ ಬೆಲೆಯನ್ನು ಕೊಟ್ಟಿರ್ಬೋದು ಅನಿಸುತ್ತೆ. ಡಿಕೆ ಗೆದ್ದರು. ಅದಾದ ಮೇಲೆ ಇದಾದ ಮೇಲೆ ಒಂದು ವಿಜುವಲ್ ಮೀಡಿಯಾಗಳು ಕೂಡ, ವಿಜುವಲ್ ಮೀಡಿಯಾಗಳ ಜೊತೆ ಡಿಕೆ ಸಂಪರ್ಕ ಮೊದಲಿಂದನೂ ಇದೆ. ಅದು ಯಾವ ಸಂಪರ್ಕ, ಆ ಸಂಪರ್ಕ ಇನ್ನಷ್ಟು ಉತ್ತಮಗೊಳ್ತು. ಅಲ್ಲಿ ನಿನ್ನೆ ಬಹುತೇಕ ನನಗನ್ನಿಸುವಾಗೆ ಬಹುತೇಕ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಡಿಕೆ ಶಿವಕುಮಾರ್ ಅವರ ಪದಗ್ರಹಣ ಸಮಾರಂಭಕ್ಕೆ ಲೈವ್ ಕೊಟ್ಟರಲ್ವ, ಅದು ನಿಜವಾಗಿ ಪೇಡ್ ಹೌದೋ ಅಲ್ವೋ ಅನ್ನೋದು ಮಾಧ್ಯಮಗಳು ಸ್ಪಷ್ಟಪಡಿಸಬೇಕು. ಯಾಕೆಂದರೆ ನೋಡುವವನು ದೊಡ್ಡವನಾದ್ದರಿಂದ ನೀವೇನು ಲೈವ್ ಮಾಡಿದ್ರಿ, ಆ ಲೈವ್ ಮಾಡಿದ್ದು ಅದು ಹಣ ತೆಗೆದುಕೊಂಡು ಮಾಡಿದ್ದ ಅಥವಾ ನೀವೇ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಲೇಬೇಕು ಪ್ರಚಾರ, ಯೋಗ್ಯವಾದ್ದು ಕೊಡಬೇಕು. ನಾನು that is what I believe. DK ಅವರ ಪದಗ್ರಹಣ ಲೈವ್ ಮಾಡುವುದಕ್ಕೆ ಮಾಡಲೇಬೇಕಾದ ಒಂದು ಕಾರ್ಯಕ್ರಮ. ಪ್ರತಿಪಕ್ಷದ ಕರ್ನಾಟಕದಲ್ಲಿ KPC ಅಧ್ಯಕ್ಷ ಪದಗ್ರಹಣ ಮಾಡಲೇಬೇಕು. I have no issue about that. ಆದರೆ ಇವರು ಮಾಡಿದ ಕಾಸು ತಗೊಂಡು ಮಾಡಿದ್ರು ಅಥವಾ ಸುಮ್ಮನೆ ಸುದ್ದಿ ಇದೆ ಅಂತ ಮಾಡೋದು ನನಗೆ ಅನುಮಾನ ಇದೆ, ನನಗೆ ಗೊತ್ತು. ಯಾಕೆಂದರೆ 2 ದಿನ ಮೊದಲೇ ಡಿಕೆ ಶಿವಕುಮಾರ್ ಹೇಳಿದರು, ಕಾಂಗ್ರೆಸ್ ಪಕ್ಷ ಹೇಳಿತ್ತು, ಎಲ್ಲ ಚಾನಲ್ಗಳಲ್ಲಿ ನಮ್ಮ ಕಾರ್ಯಕ್ರಮ ಲೈವ್ ಆಗಿ ಬರುತ್ತೆ ಅಂತ. ಅದು ಅಂದರೆ ಲೈವ್ ಆಗಿ ಬರುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಲೈವ್ ಆಗಿ ಅದನ್ನು ಪ್ರಸಾರ ಮಾಡುವುದಕ್ಕಾಗಿ ಮಾಧ್ಯಮಗಳ ಮನ ಗೆದ್ದಿದ್ದೇವೆ ಅನ್ನುವ ಅರ್ಥ ಇದರಲ್ಲಿ ಇತ್ತು. ಅಂದರೆ ಡಿ.ಕೆ. ಶಿವಕುಮಾರ್ ಏನು ಮಾಧ್ಯಮಗಳನ್ನು ಗೆದ್ದರು, ಆ ಗೆಲ್ಲುವುದರಲ್ಲಿ ಇರುವುದು ಪಾತ್ರ ಯಾವುದು? ಅದೇ ಪಾತ್ರ ಮೋದಿ ಮತ್ತು ಅಮಿತ್ ಶಾ ಅವ್ರನ್ನ ನಾಯಕರನ್ನು ಮಾಡೋದರಲ್ಲಿ ಇತ್ತಲ್ವಾ ಅದು ಪಾತ್ರ. ಅದು ಕೇವಲ ಸೈದ್ಧಾಂತಿಕ ಬದ್ಧತೆಯೇ, ಪತ್ರಿಕೋದ್ಯಮದ ಬದ್ಧತೆಯೇ ಅಥವಾ ಹಣದ ಬದ್ಧತೆಯೇ? ಇದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಸೊ ಒಂದು ಮೋದಿ ಭಜನೆ ಮಾಡುತ್ತಿದ್ದಂಥ ಮಾಧ್ಯಮಗಳು ಪ್ರತಿಪಕ್ಷಗಳ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರ ಕೊಟ್ಟಿದ್ದು ಬಹಳ ಮುಖ್ಯವಾದ್ದು, ಅಭಿನಂದನೀಯವಾದ್ದು. ಆದರೆ ಅದು ಪತ್ರಿಕೋದ್ಯಮದ ತಾತ್ವಿಕ ಸಿದ್ಧಾಂತದ ಆಧಾರದ ಮೇಲೆ ಬಂದಿದ್ದ ಅಥವಾ ಅಲ್ಲಿ ಹಣಕಾಸಿನ ಪಾತ್ರ ಇದೆಯಾ ಅನ್ನೋದು ಕೂಡ ಬಹಳ ಮುಖ್ಯವಾದ್ದು. ನನಗನಿಸುವ ಹಾಗೆ ಇದು ಹಣಕಾಸಿನ ಒಂದು ಪಾತ್ರದಿಂದಾಗಿಯೇ ಈ ರೀತಿಯ ಪ್ರಚಾರ ನೀಡಲಾಗಿದೆ. ಅದಿಲ್ಲದಿದ್ದರೆ, ನಿನ್ನೆ ಮಾಧ್ಯಮಗಳಿಗೆ ಹಣ ಹೋಗದೇ ಇದ್ದರೆ ಸೊ ಕಾಂಗ್ರೆಸ್ ಸೋಷಿಯಲ್ ಡಿಸ್ಟೆನ್ಸನ್ನು ಕಾಪಾಡ್ತಾ ಇಲ್ಲ ಅಂತ ವರದಿ ಬರ್ತಿತ್ತು. ಭಾಳ ಸಂದರ್ಭದಲ್ಲಿ ಹಲವು ನಾಯಕರು ಮುಖಕ್ಕೆ ಹಾಕ್ಕೊಂಡಿದ್ದಂಥ ಗೌಸನ್ನು ತೆಗೆದಿದ್ರು, ಇದನ್ನು ತೆಗೆದಿದ್ರು, ಮಾಸ್ಕನ್ನು ತೆಗೆದಿದ್ರು, ಅದ್ರ ಬಗ್ಗೆ ಮಾತನಾಡ್ತಿದ್ರು. ನೆಗೆಟಿವ್ ಸುದ್ದಿ ಹೊಡೆದು ಹೊಡೆದು ಕಾಂಗ್ರೆಸ್ ಹಿಂದೆ ಮುಂದೆ ಮುಟ್ಕೊಂಡು ನೋಡೋ ಹಾಗೆ ಮಾಡಿ ಹಾಕ್ಬಿಡ್ತಾ ಇದ್ರು ಮಾಧ್ಯಮಗಳು. ಆದರೆ ಎಲ್ಲಿ ಡಿಕೆ ಅವರ ಮನೆ ಗೆದ್ದರು, ಇದ್ಯಾವುದೋ ನೆಗೆಟಿವ್ ಸುದ್ದಿಗಳೇ ಬಂದಿಲ್ಲ. ಇದು ಪತ್ರಿಕೋದ್ಯಮ ಮಾಧ್ಯಮ ಎತ್ತ ಸಾಗ್ತಾ ಇದೆ ಅಂತ ತೋರಿಸ್ತಾ ಹೋಗೆ. ವಿದ್ಯುನ್ ಮಾಧ್ಯಮ ಒಂದು ರೀತಿ, ಅದರಲ್ಲಿ ಹಣಕಾಸಿನ ವ್ಯವಹಾರ ಹೆಚ್ಚು ಅನ್ನೋದು ಗೊತ್ತು. ಈಗ ನಾವು ಅತಿಯಾಗಿ ಪ್ರೀತಿಸುವ ದಿನಪತ್ರಿಕೆಗಳು ಕೂಡ ಈಗ ಅದೇ ದಾರಿಯಲ್ಲಿ ಮುನ್ನಡೀತಾ ಇವೆ ಅನ್ನೋದು. ಎಸ್, ಡಿ.ಕೆ. ಶಿವಕುಮಾರ್ ಗೆದ್ದಿದ್ದಾರೆ. ಪ್ರಾಯಶಃ ಡಿ.ಕೆ. ಶಿವಕುಮಾರ್ ಅವರ ಈ ಮನ ಗೆಲ್ಲುವ ದಾರಿ ಇದೆಯಲ್ಲ, ಇವತ್ತು ಅನಿವಾರ್ಯವೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಈ ಸ್ಥಿತಿ ನಿರ್ಮಾಣ ಆಗಿದ್ದ ಬಗ್ಗೆ ಒಬ್ಬ ಪತ್ರಿಕೋದ್ಯಮಿಯಾಗಿ ನನಗೆ ದುಃಖ ಇದೆ. ಇಡೀ ಮಾಧ್ಯಮ ಜಾತಿಗಾಗಿ, ಹಣಕ್ಕಾಗಿ ಮಾರಿಕೊಳ್ಳುವ ಒಂದು ಸ್ಥಿತಿ ಬಂತಲ್ಲ ಇದು. ಇದಕ್ಕೆ ಕಾರಣಗಳನ್ನ ಕೊಡ್ಬೋದು. ಇವತ್ತು ಮಾಧ್ಯಮ ಭಾಳ ಕಷ್ಟದಲ್ಲಿದೆ. I agree, channel ನಡೆಸೋದು, ಪತ್ರಿಕೆ ನಡೆಸೋದು ಕಷ್ಟ ಆಗಿದೆ. ಆ ಕಾರಣಕ್ಕಾಗಿ ನಾವು ಇದನ್ನೆಲ್ಲ ಮಾಡಬೇಕಾಗತ್ತೆ ಅನ್ನುವ ಡಿಫೆನ್ಸ್ ಕೂಡ ಇರ್ಬೋದು. ಆ ಡಿಫೆನ್ಸ್ ಸಂಪೂರ್ಣ ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಆದರೆ ಪತ್ರಿಕೋದ್ಯಮದ ಮೌಲ್ಯಗಳು ಎಲ್ಲೋಗ್ಬಿಟ್ಟು ಅಂದರೆ ಇಡೀ ಪತ್ರಿಕೆಗಳನ್ನು, ಮಾಧ್ಯಮಗಳನ್ನು ದುಡ್ಡಿರುವವರು ಖರೀದಿಸುವ ಸ್ಥಿತಿ ಇವತ್ತಿದೆಯಲ್ಲ. ಈ ಸ್ಥಿತಿಯಲ್ಲಿ ನಾವು ಸತ್ಯವನ್ನು ಹೇಳುವುದು ಎಲ್ಲಿ, ಯಾವಾಗ, ಯಾವುದು ಸತ್ಯ? ಹಣ ಕೊಟ್ಟಿದ್ದು ಮಾತ್ರ ಸತ್ಯನೇ, ದುಡ್ಡು ಪಡೆದು ನಾವು ಹೇಳುವುದಿದೆಯಲ್ಲ. ಜನ ಇವತ್ತು ಕೂಡ ಮಾಧ್ಯಮದಲ್ಲಿ ಬಂದದ್ದನ್ನು ನಂಬುವ ಕಾಲಘಟ್ಟದಲ್ಲಿ ನಾವು ಹಣ ತಗೊಂಡು ಸುಳ್ಳುಗಳನ್ನು ಹೇಳ್ಕೊಂಡು ಹೋಗ್ತಿದ್ದೀವಲ್ವ? ಏನು ಮಾಡ್ತಿದ್ದೀವಿ ನಾವು? ಇದರಿಂದ ಬಿಡುಗಡೆ ಯಾವಾಗ? ಇದ್ರದ್ದು ಇದು ಯಾರು, ಇದಕ್ಕೆಲ್ಲ ಹೊಣೆಗಾರರು ಯಾರು?
ಗಾಂಧಿ ಹೇಳ್ತಾ ಇದ್ರು, ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಅಂತ, ಸತ್ಯವಾದ ಒಂದು ಹುಡುಕಾಟ ಅಂತ, ಮಾಧ್ಯಮಗಳು ಸತ್ಯವನ್ನು ಹುಡುಕ್ತಾ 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 ಪಯಣಿಸಬೇಕು ಅಂತ. ಮಾಧ್ಯಮ ಜನತಂತ್ರದ ನಾಲ್ಕನೆಯ ಸ್ತಂಭ ಆಗಿರುವುದರಿಂದ ನಾವು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು ಅನ್ನುವ ಮಾತು. ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟ ಎಲ್ಲ ಮೌಲ್ಯಗಳ ಹೋಮ ಆಗೋಗಿದೆ. ಪತ್ರಿಕೋದ್ಯಮ ಮಾರಾಟ ಆಗಿ ಹೋಗ್ಬಿಟ್ಟಿದೆ. ಪತ್ರಿಕೋದ್ಯಮದ ನೈತಿಕತೆ ಮೌಲ್ಯದ ಬಗ್ಗೆ ಯಾರೋ ಮಾತನಾಡುವವರು ಹುಚ್ಚರಂತೆ ಕಾಣ್ತಾರೆ, ಅಯೋಗ್ಯರಂತೆ ಕಾಣ್ತಾರೆ. ಇದನ್ನು ನಾವು ಹೇಳ್ದ ತಕ್ಷಣ ನೀನು ಹೀಗೆ ಮಾತಾಡ್ಬಿಟ್ಟು ನೀನು ಬೀದಿಲಿರೋದು ಅದೇ ಕಾರಣಕ್ಕಾಗಿ ಅಂತ ಕ್ಷುಲ್ಲಕವಾಗಿ ಅವಮಾನ ಮಾಡ್ತಾರೆ ಸಾಮಾಜಿಕ ಜಾಲತಾಣಗಳಲ್ಲಿ. ನಾನು ಮಾಧ್ಯಮದ ನೈತಿಕತೆಯ ಬಗ್ಗೆ ಮಾತನಾಡಿದ ತಕ್ಷಣ ವೈಯಕ್ತಿಕ ದಾಳಿಯನ್ನು ಪ್ರಾರಂಭ ಮಾಡ್ತಾರೆ. ನೀನು ಬದುಕಕ್ಕೆ ಬರಲ್ಲ ಕಣವ, ಬಟ ಕಾಸಿಲ್ಲ ಅಂತಾರೆ. ಎಸ್, ಈ ಸ್ಥಿತಿಗೆ ಬಂದು ತಲುಪಿಸಿದ್ದೀವಿ. ದುಡ್ಡೇ ದೊಡ್ಡಪ್ಪ ಅನ್ನುವ ಕಾಲಘಟ್ಟಕ್ಕೆ ಬಂದೀವಿ. ನಿಮಗೆ ಪ್ರಚಾರ ಬೇಕೋ, you have to purchase. ನೀವು ರಾಜಕಾರಣಿ ಆಗಬೇಕೋ, ನಿಮಗೆ ದುಡ್ಡಿರಬೇಕು. ಮಾಧ್ಯಮದ ಬೆಂಬಲ ಬೇಕೋ, ನಿಮಗೆ ದುಡ್ಡಿರಬೇಕು. ಕಾಸು ಹಿಡಿದುಕೊಂಡು ಮಾರ್ಕೆಟಿಗೆ ಇಳೀರಿ. ಮಾರುಕಟ್ಟೆಯಲ್ಲಿ ಎಲ್ಲ ಮಾಧ್ಯಮಗಳು ಅಂಗಡಿಯನ್ನು ಓಪನ್ ಮಾಡ್ಕೊಂಡು ಕೂತಿವೆ. ನಿಮಗೆ ಬೇಕಾದನ್ನು ಖರೀದಿಸಿ ಮಾಡ್ಬೋದು. ನೀವು ಎಷ್ಟು ದುಡ್ಡು ಕೊಡ್ತೀರಿ ಅನ್ನೋದರ ಮೇಲೆ ನಿಮಗೆ ಯಾವ ರೀತಿ ಪ್ರಚಾರ ಕೊಡಬೇಕು ಅನ್ನೋ ತೀರ್ಮಾನ ಆಗುತ್ತೆ. ನೀವು ಎಷ್ಟು ದುಡ್ಡು ಕೊಡ್ತೀರಿ ಅನ್ನೋದರ ಮೇಲೆ ನಿಮಗೆ ಯಾವ್ಯಾವ ವಿಶೇಷಣ ಗಳಿಸಬೇಕು ಅಂತ. ಈಗ ಕನಕಪುರದ ಬಂಡೆ ಅನ್ನುವುದು ಇಲ್ಲ, ದುಡ್ಡು ಕೊಟ್ಟ ಮೇಲೆ, ಜಾಹೀರಾತು ಕೊಟ್ಟ ಮೇಲೆ. ಕನಕಾಸುರ ಅನ್ನೋದು ಇಲ್ಲ, ಯಾವುದೂ ಇಲ್ಲ. ಇವತ್ತು ಹೊಗಳಿಕೆ ಹೊಗಳಿಕೆ ಹೊಗಳಿಕೆ, ದುಡ್ಡು ಕೊಟ್ಟಿಲ್ವ ತೆಗಳಿಕೆ ತೆಗಳಿಕೆ ತೆಗಳಿಕೆ, ಮಾಧ್ಯಮ ನಾಶವಾಗಿದೆ. I am very sorry to say that. ನನಗೆ ಅತಿ ದುಃಖದಿಂದ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದೇ ಸಂದರ್ಭ ಏನಿವೆ, ಡಿ.ಕೆ. ಶಿವಕುಮಾರ್ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷವನ್ನು ಒಂದು ಪ್ರಬಲ ಪ್ರತಿಪಕ್ಷವಾಗಿ ಬೆಳೆಸಲಿ, BJPಯ ವಿರುದ್ಧ ಅವರು ತೊಡೆ ತಟ್ಟಿ ನಿಲ್ಲಿ. ಅವರ ರಾಜಕಾರಣದ ಬಗ್ಗೆ ನನಗೆ ಆಕ್ಷೇಪ ಇದ್ದರೂ ಕೂಡ ಅವರ ರಾಜಕಾರಣದ ವಿಧಿವಿಧಾನದ ಬಗ್ಗೆ ನನಗೆ ಆಕ್ಷೇಪ ಇದೆ. ಅವರು ಏನು ಮಾಧ್ಯಮವನ್ನು ಗೆದ್ದ ರೀತಿಯ ಬಗ್ಗೆ ನನಗೆ ಆಕ್ಷೇಪ ಇದೆ. ಯಾಕೆಂದರೆ ನಾವೆಲ್ಲ ಮಹಾತ್ಮ ಗಾಂಧಿಯನ್ನು ನಂಬುವವರು, ಸೋನಿಯಾ ಗಾಂಧಿಯನ್ನು, ರಾಹುಲ್ ಗಾಂಧಿಯನ್ನು, ರಾಜೀವ್ ಗಾಂಧಿಯನ್ನು ಅಲ್ಲ. ಮಹಾತ್ಮ ಗಾಂಧಿಯವರು ನಂಬುವ ನಮಗೆ ಸರಳತೆ ಬಹಳ ಮುಖ್ಯ ಅಂತ ಅನಿಸುತ್ತೆ. ಆದರೆ ಸರಳತೆಗೆ ಇವತ್ತು ಬೆಲೆ ಇಲ್ಲ. ಇವತ್ತು ಇರುವುದು ಮೋದಿ ರೀತಿಯ ರಾಜಕಾರಣಕ್ಕೆ ಬೆಲೆ, ಇವತ್ತು ಇರುವುದು ಅಮಿತ್ ಶಾ ರೀತಿಯ ರಾಜಕಾರಣಕ್ಕೆ ಬೆಲೆ, ಇವತ್ತು ಇರುವುದು ಯಡಿಯೂರಪ್ಪ ರೀತಿಯ ರಾಜಕಾರಣಕ್ಕೆ ಬೆಲೆ, ಇವತ್ತು ಇರುವುದು ಡಿ.ಕೆ. ಶಿವಕುಮಾರ್ ರೀತಿಯ ರಾಜಕಾರಣಕ್ಕೆ ಬೆಲೆ. ಇದು ಕಾಲ್ಘಟ್ಟ. ಇದು ಏನಿವೆ ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಇನ್ನೊಂದು ವಿಷಯದೊಂದಿಗೆ ತಮ್ಮ ಜೊತೆ ಬರ್ತೀನಿ, ಮಾತಾಡ್ತೀನಿ. ಎಲ್ಲರಿಗೂ ಕೂಡ ಶುಭ ಬೆಳಗು. ನಮಸ್ಕಾರ.